ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇದು ಏನು ಇಲ್ಲಿ ಅಡಿಕೆಯನ್ನು ಹೊಸದಾಗಿ ಪ್ಲಾಂಟ್ ಮಾಡಿದಾರೆ, ನೀವೆಲ್ಲ ನೋಡಿರ್ಬೋದು. ಇದು ಜೆ ಸಿ ಬಿಯಿಂದ ಲೈನನ್ನು ಮಾಡಿ ನಿಯರ್ ಒಂದೂವರೆ ಫೀಟ್ ಡೆಪ್ತ್ನಲ್ಲಿ ಈ ಪ್ಲಾಂಟನ್ನು ಮಾಡಿದ್ದಾರೆ. ವಿರೋಧಕ್ಕಲ್ಲ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಒಂದು ಮೆಸೇಜ್ ಅಷ್ಟೇ ರೈತರಿಗೆ. ಸಾಕಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡ್ತೀರಿ, ಪ್ಲ್ಯಾಂಟ್ಗಳನ್ನು ನಾಟಿ ಮಾಡುವಾಗ ಮೇಲೆ ನಾಟಿ ಮಾಡೋದು ಉತ್ತಮ. ಯಾಕಂದರೆ ಯಾವುದೇ ಫುಡ್ ರೂಟ್ಸ್ಗಳಿರಲಿ, ಮೇಲೆ ಮೂರಿಂದ ಆರು ಇಂಚಿನಲ್ಲಿ ಮಾತ್ರ ಆಹಾರನ ಪಡಿತಕ್ಕಂಥ ಕೆಪಾಸಿಟಿಯನ್ನು ಇಟ್ಕೊಂಡಿರ್ತಾವೆ. ಅದೆಂಥ ಫಾರೆಸ್ಟ್ರಿ ಪ್ಲ್ಯಾಂಟ್ಗಳಿರಲಿ ಅಥವಾ ಅಡಿಕೆ ಇರಲಿ, ತೆಂಗಿರಲಿ, ತಾಳೆ ಇರಲಿ, ಬಾಳೆ ಇರಲಿ, ಎಲ್ಲ ಪ್ಲ್ಯಾಂಟ್ಗಳಿಗೂ ಮೇಲೆ ಮೂರಿಂದ ಆರು ಇಂಚಿನಲ್ಲಿ ಮಣ್ಣಿನಲ್ಲಿ ಮಾತ್ರ ಆಹಾರ ಸಿಗೋದು. ನೀವು ಮೇಲೆ ಏನು ನ್ಯೂಟ್ರಿಯೆಂಟ್ ಹೊಂದಿರತಕ್ಕಂಥ, ಯಾಕಂದ್ರೆ ಒಂದು ಇಂಚು ಮಣ್ಣು ರೆಡಿ ಆಗಬೇಕು ಅಂದ್ರೆ ಸಾವಿರಾರು ವರ್ಷ ಬೇಕು. ಆ ಮಣ್ಣನ್ನು ಬಿಟ್ಟು ನೀವು ಕೆಳಗಡೆ ತಗ್ಗಿನಲ್ಲಿ ಯಾವುದೇ ಮೈಕ್ರೋಬ್ಸ್ ಇರಲ್ಲ, ಯಾವುದೇ ಅದರಾಗೆ ನ್ಯೂಟ್ರಿಯೆಂಟ್ ಇರುತ್ತೆ, ನ್ಯೂಟ್ರಿಯೆಂಟಿಂದ ಏನು ತೊಂದರೆ ಇಲ್ಲ. ಮೇಲ್ಮಣ್ಣಲ್ಲ, ಫಲವತ್ತಾದ ಮಣ್ಣನ್ನು ಬಿಟ್ಟು ನೀವು ಆಳವಾಗಿ ಗಿಡಗಳನ್ನು ನಾಟಿ ಮಾಡೋದ್ರಿಂದ ನಿಮಗೆ ಈ ಗಿಡಕ್ಕೆ ತೊಂದರೆ ಆಗುತ್ತೆ, ನ್ಯೂಟ್ರಿಯೆಂಟ್ ತೊಂದರೆ ಆಗುತ್ತೆ. ನಾಳೆ ಹೆಚ್ಚು ಮಳೆ ಆದಾಗ ನಿಮಗೆ ಈ ನೀರು ಹರಿದು ಹೋಗದೆ ಆ ನೀರು ಅಲ್ಲೇ ನಿಂದ್ರೋದ್ರಿಂದ ವೈಟ್ ರೂಟ್ಸ್ಗಳು ಏನು ಬಿಳಿ ಬೇರುಗಳು ಏನದಾವು ಅವು ಸತ್ತು ಹೋಗ್ತವೆ. ಮುಂದೆ ನಿಮಗೆ ಇವತ್ತೆಲ್ಲ ಮಾರಕ ರೋಗಗಳು ಏನಿದೆ, ಎಲೆ ಚುಕ್ಕೆ ರೋಗ ಇಂಥವೆಲ್ಲ ಬಾಧಿಸ್ತಕ್ಕಂಥ ವ್ಯವಸ್ಥೆ ಇದಾಗುತ್ತೆ. ತಗ್ಗಿನಲ್ಲಿ ಗಿಡಗಳನ್ನು ನಾಟಿ ಮಾಡಬೇಡ್ರಿ, ನೀವು ಮೇಲೆ ನಾಟಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಇನ್ನೂ ಅಡಿಕೆಗೆ ಏನಿದೆ ಅಲ್ಲ, ಮೇಲ್ ನಾಟಿ ಮಾಡಿ ನೀವು ಮಧ್ಯದಲ್ಲಿ ಬಸಿಗಾಲುವೆನ ತೆಗೆಯೋ ಅನಿವಾರ್ಯತೆ ಇದೆ. ಇದರಲ್ಲಿ ಈ ರೂಟ್ಗಳನ್ನು ನೋಡ್ರಿ, ಯಾವುದೂ ಆಳಕ್ಕೆ ಹೋಗಲ್ಲ ರೂಟು ಇದು, ಮತ್ತು ರೂಟ ಮೇಲೆ ಚೆಲ್ಲುತ್ತೆ. ಪ್ರತಿ ವರ್ಷ ಅವ್ರು ಏನು ಮಾಡ್ತಾರೆ ಅಂದ್ರೆ ಮಣ್ಣನ್ನು ಕಡ್ದು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಏನು ಹೇಳ್ತಾರೆ. ಇದು ಒಂದು ತಪ್ಪು ಮೆಥಡ್ ಇದು ಅಷ್ಟೇ. ಹಾಂ, ಅವೈಜ್ಞಾನಿಕ ಇದು ಬಿಟ್ಟರೆ ಬೇರೆ ಏನಿಲ್ಲ.
ಅವೈಜ್ಞಾನಿಕ ಅಂತೀರಾ?
ಆದರೆ ಬೇರೆ ನೀವೀಗ ಒಂದು ಪ್ಲಾಂಟ್ ಮಾಡ್ಕೊಂಡಿನಿ ಅಂತ ಹೇಳಿ ಅದನ್ನು ನೀವು ವಿರೋಧ ಮಾಡ್ತಕ್ಕಂಥ ವ್ಯವಸ್ಥೆಗಾಗಿ ನಾವು ಇದನ್ನು ಹೇಳಿಲ್ಲ. ಇದು ರೈತರ ಅನುಕೂಲಕ್ಕಾಗಿ ಹೇಳಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ವಿರೋಧಗಳೇ ಬೇಡ. ಏನು ಗಿಡಗಳಿಗೆ ನಾವು ಸಹಕಾರ ಕೊಡಬೇಕು, ನಾವು ಪ್ರಕೃತಿಗೆ ಸಹಕಾರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ರೈತರು ನಾವು ಇಳುವರಿಗಾಗಿ ಕೆಲಸ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಇಂಥ ಅವೈಜ್ಞಾನಿಕ ಪದ್ಧತಿಗಳಿದ್ರೆ ದಯವಿಟ್ಟು ಅದನ್ನು ನಿಮ್ಮ ಮುಂದಿನ ಪ್ಲಾಟ್ಗಳಲ್ಲಿ ನೀವು ಸರಿಪಡಿಸ್ಕೊಳ್ಳಿ. ಧನ್ಯವಾದ.